ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲಿಂದ ದುಡ್ಡನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ಈಗ ಆಲ್ರೆಡಿ ದುಡ್ಡನ್ನು ಮಾಡ್ತಾ ಇದ್ದೀರಾ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿಬಿಟ್ಟು, ಸೊ ಅವ್ರುಗಳೆಲ್ಲರೂ ಕೂಡ ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಯಾಕೆ ಅಂತಂದರೆ google adsense ಕಡೆಯಿಂದ youtube monetization ಮೇಲೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ, ಆಯಿತಾ? ಸೊ ನೀವು ಇದನ್ನು ನೆಗ್ಲೆಕ್ಟ್ ಮಾಡ್ತು ಅಂತಂದರೆ ಮುಂದೆ ಒಂದಿನ ಇದರಿಂದ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಫುಲ್ಲು ನೋಡಿ, ಹೊಸ ಅಪ್ಡೇಟು ಏನು ಅಂತ ಹೇಳ್ತೀನಿ. ಸೊ ಅದೇನು ಅಂತ ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಗೈಸ್. 500 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸೇರ್ಕೊಂಡು ಹೊಡೆದಾಕಿ ಲೈಕ್ ಬಟನ್ ಇವತ್ತು. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಗೈಸ್, ಇವಾಗ ನಾವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ನಾವು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು. ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ youtube monetization ರೂಲ್ಸ್ ಏನಿದೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಒಂದು ಸಲ ನಾನು ಲೈಟಾಗಿ ಹೇಳ್ಬಿಡ್ತೀನಿ, ಅದಾದಮೇಲೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಏನು ಅಪ್ಡೇಟ್ ಬಂದಿದೆ ಅನ್ನೋದು. ಸೊ ನೀವು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸು ನಿಮ್ಮ ಒಂದು ಚಾನಲ್ ಒಳಗಡೆ ಕಂಪ್ಲೀಟ್ ಆಗಿರಬೇಕು. ಜೊತೆಗೆ 4000 ಅವರ್ಸು ವಾಚ್ ಟೈಮು ಕೂಡ ಕಂಪ್ಲೀಟ್ ಆಗಿರಬೇಕು. ಇವೆರಡೂ ಕೂಡ ಕಂಪ್ಲೀಟ್ ಆಗಿದೆ ಅಂತಂದರೆ ನೀವು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿದ್ರೆ ಸೊ ನೀವು ಅವರು ನಿಮ್ಮ ಒಂದು ಚಾನಲ್ ಚೆಕ್ ಮಾಡ್ತಾರೆ. ಅದಾದಮೇಲೆ ನಿಮ್ಮ ಒಂದು ಚಾನಲ್ ಎಲ್ಲ ಕರೆಕ್ಟಾಗಿ ಹಾಕಿದರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತಂದರೆ monetization ಆನ್ ಮಾಡ್ತಾರೆ. ಆನ್ ಮಾಡ್ತು ಅಂತಂದರೆ ನಿಮ್ಮ ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಅದರಿಂದ ನಿಮಗೆ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ, ಆಯಿತಾ? ಇದು ಪ್ರೋಸೆಸ್ ಇದೆ youtube monetization ಪ್ರೋಸೆಸ್ಸು. ಇಲ್ಲಿ ಒಂದು ಸಣ್ಣ ಬದಲಾವಣೆ ಆಗ್ತಾ ಇದೆ ಇವಾಗ. ಅದೇನು ಅಂತಂದರೆ, ಸೊ ನೋಡಿ, ಇಲ್ಲಿ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಾ, ಆನ್ ಮಾಡ್ತೀರಾ, ಅದಾದಮೇಲೆ ಆ್ಯಡ್ಸ್ ಬರಬೇಕು ಅಂತಂದರೆ ಸೊ ನೀವು google adsense ಅಕೌಂಟ್ನ ಕ್ರಿಯೇಟ್ ಮಾಡಬೇಕು, ಆಯಿತಾ? ಸೊ google adsense ಅಕೌಂಟ್ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. google adsense ಅಂತ ಇದೆ. ಸೊ ಇದನ್ನು ನೀವು ಕ್ರಿಯೇಟ್ ಮಾಡಿಬಿಟ್ಟು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ, ನೀವು ಯೂಟ್ಯೂಬ್ ಚಾನಲ್ ಏನು ಕ್ರಿಯೇಟ್ ಮಾಡಿರ್ತೀರಾ ಅದಕ್ಕೆ ನೀವೇನು ಮಾಡಬೇಕು, ಲಿಂಕನ್ನ ಮಾಡ್ಕೋಬೇಕು, ಅರ್ಥ ಆಯ್ತಾ? ಅದಕ್ಕೆ ನೀವು ಲಿಂಕನ್ನು ಮಾಡ್ಕೊಂಡಾಗ ಸೊ ನೀವು ಏನು ದುಡ್ಡು ಮಾಡ್ತೀರಾ monetization ಆನ್ ಆದಮೇಲೆ ಅದು ಗೂಗಲ್ ಆಡ್ಸೆನ್ಸಲ್ಲಿ ಅಪ್ಡೇಟ್ ಆಗುತ್ತೆ, ಅರ್ಥ ಆಯ್ತಾ? ಸೊ ಹಾಗಾಗಿ ನೀವು ನಿಮ್ಮ ಒಂದು ಗೂಗಲ್ ಆಡ್ಸೆನ್ಸಲ್ಲಿ ನೀವು ಅದನ್ನು ಆ್ಯಡ್ ಮಾಡ್ಕೊಂಡಿರ್ತೀರ. ಸೊ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಸೊ ದುಡ್ಡೆಲ್ಲ ಬರೋದು ಗೂಗಲ್ ಆಡ್ಸೆನ್ಸ್ಗೆ. ಸೊ ಇವಾಗ ಇಲ್ಲಿ ಏನು ತೊಂದರೆ ಆಗ್ತಾಯಿತ್ತು ಅಂತಂದರೆ, ಕೆಲವೊಂದಷ್ಟು ಜನ monetization ಆನ್ ಆಗಿರೋರು, ಯಾರ್ಯಾರು ಯೂಟ್ಯೂಬ್ ಚಾನಲಲ್ಲಿ monetization ಆನ್ ಆಗಿ ದುಡ್ಡನ್ನು ಮಾಡ್ತಾಯಿದ್ದಾರೋ ಅವ್ರುಗಳು ಏನು ಮಾಡ್ತಾಯಿದ್ರು ಅಂತಂದರೆ, ಅವರ ಒಂದು ಯೂಟ್ಯೂಬ್ ಚಾನಲ್ ಇರುತ್ತಲ್ಲ ಅದರೊಳಗಡೆ ಗೂಗಲ್ ಆಡ್ಸೆನ್ಸ್ನ ಅವಾಗವಾಗ ಚೇಂಜ್ ಮಾಡೋದನ್ನು ಮಾಡ್ತಾಯಿದ್ರು, ಅರ್ಥ ಆಯ್ತಾ? ಸೊ ಈಗ ಒಂದು ಯಾವುದೋ ಒಂದು ನಿಮ್ಮ ಒಂದು ಚಾನಲ್ಗೆ ಯಾವುದೋ google adsense ಲಿಂಕ್ ಮಾಡಿರ್ತೀರ, ಅದರಲ್ಲಿ ದುಡ್ಡು ಬರ್ತಾ ಇರುತ್ತೆ. ಸಡನ್ನಾಗಿ ಅದು ರಿಮೂವ್ ಮಾಡಿಬಿಟ್ಟು ಇನ್ನೊಂದು google adsense ಹಾಕೋದು. ಸೊ ಈ ಥರ ತುಂಬ ಜನ ಮಾಡ್ತಾಯಿದ್ರು. ಇದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರಂತೆ ಕೆಲವೊಂದಷ್ಟು ಜನ ಯೂಟ್ಯೂಬರ್ಸ್ಗಳು. ಅದಕ್ಕೋಸ್ಕರ ಇವಾಗ ಯೂಟ್ಯೂಬರು ಒಂದು ಹೊಸ ರೂಲ್ಸ್ ತಂದಿದ್ದಾರೆ. ಅದೇನು ರೂಲ್ಸು ಅಂತ ನಾನು ಇವಾಗ ಲೈವಾಗೆ ತೋರಿಸ್ತೀನಿ, ಬನ್ನಿ. ಸೊ ನೋಡಿ, ಆ ರೂಲ್ಸ್ ಏನಪ್ಪ ಅಂತಂದರೆ, ಸೊ ಇಲ್ಲಿ ಅವರು ಕೊಟ್ಟಿದ್ದಾರೆ change your linked AdSense for YouTube account ಅಂತ ಅಂದ್ಬಿಟ್ಟು. If you are already approved for the YouTube partner program, you can change the AdSense for YouTube account associated with your YouTube channel. Maintain active AdSense for YouTube account and link it to your Channel to continue to be eligible with the YouTube partner program ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಇದೇ ಅಪ್ಡೇಟ್ ಬಂದಿರೋದು. Keep in mind that you can only change your linked AdSense for YouTube account once every 32 days ಅಂತ ಕೊಟ್ಟಿದ್ದಾರೆ. ಅಂತಂದರೆ ಏನಪ್ಪ ಅರ್ಥ ಅಂತಂದರೆ, ಸೊ ನೋಡಿ, ಇವಾಗ ನೀವು ನಿಮ್ಮ ಒಂದು ಗೂಗಲ್ adsense ನ ನೀವು ನಿಮ್ಮ ಚಾನಲ್ಗೆ ಲಿಂಕ್ ಆಗಿರೋದನ್ನ ರಿಮೂವ್ ಮಾಡಿ ಯಾವುದೋ ಬೇರೆ ಒಂದು ಗೂಗಲ್ adsense ನ ಲಿಂಕ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ, ಆಯಿತಾ? ಹೊಸದು ಯಾವುದೋ ಒಂದು ಲಿಂಕ್ ಮಾಡಿದ್ರಿ, ಅದನ್ನು ಮಾಡಾದ್ಮೇಲೆ ನೀವು ಮತ್ತೆ ನೀವು ಇನ್ನೊಂದು google adsense ತೆಗೆದುಬಿಟ್ಟು ನೀವು ಇನ್ನೊಂದು ಸಲ ನೀವು ಆ್ಯಡ್ ಮಾಡೋಕ್ಕೋಯ್ತು ಅಂತಂದರೆ ಸೊ ಆಗಲ್ಲ. ಯಾಕೆ ಅಂತಂದರೆ 32 ದಿನಗಳು ನೀವು ಕಾಯಬೇಕು ಇನ್ನೊಂದು adsense ಅಕೌಂಟ್ನ ನೀವು ಲಿಂಕ್ ಮಾಡಬೇಕು ಅಂತಂದರೆ, ಅರ್ಥ ಆಯ್ತಾ? ಸೊ ಇದನ್ನು ಅಲ್ಲಲ್ಲೇ ಚೇಂಜ್ ಮಾಡಿಕೊಂಡು ಮಿಸ್ಯೂಸ್ ಮಾಡ್ತಾ ಇದ್ದಾರಂತೆ. ಸೊ ಆ ಒಂದು ಕಾರಣಕ್ಕೆ ಇವಾಗ 32 days limit ಇಟ್ಟಿದ್ದಾರೆ, ಆಯಿತಾ? ನೀವು ಒಂದು ಯೂಟ್ಯೂಬ್ ಚಾನಲ್ಗೆ google adsense ಅಕೌಂಟ್ನ ಚೇಂಜ್ ಮಾಡ್ತೀರಾ ಅಂತಂದರೆ 32 ದಿನಗಳು ಕಾಯಬೇಕು, ಆಯಿತಾ? ಸೊ ಈ ಒಂದು ವಿಷಯದ ಬಗ್ಗೆ ಎಲ್ರಿಗೂ ಕೂಡ ಅರಿವಿರಲಿ ಇನ್ಮೇಲೆ. ಯಾಕೆಂತಂದರೆ ಇದು ಇವಾಗ ಬಂದಿರೋದು ಹೊಸ್ದಾಗಿ, ಮೊದಲೆಲ್ಲ ಏನೂ ಕೂಡ ಇರಲಿಲ್ಲ, ಈ ಥರ ರೂಲ್ಸ್ ಏನೂ ಇರಲಿಲ್ಲ. ಸೊ ಹಾಗಾಗಿ ಹೊಸ್ದಾಗಿ ಅಪ್ಡೇಟ್ ಬಂದಿದೆ ಅಂತ ನಾನು ವೀಡಿಯೋ ಹಾಕಿರೋದು. ಸೊ ನಿಮ್ಮ ಫ್ರೆಂಡ್ಸ್ಗಳು ಯೂಟ್ಯೂಬರ್ಸ್ ಇತ್ತು ಅಂತಂದರೆ ಅವ್ರಿಗೂ ಶೇರ್ ಮಾಡಿ ಈ ಒಂದು ವಿಡಿಯೋನ, ಹೆಲ್ಪ್ ಆಗುತ್ತೆ, ಅವ್ರಿಗೂ ಗೊತ್ತಾಗುತ್ತೆ ಈ ಥರ ಒಂದು ಅಪ್ಡೇಟ್ ಬಂದಿದೆ ಅಂತ. ಸೊ ಈ ಒಂದು ಅಪ್ಡೇಟ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಒಂದು video guys. Thank you so much. ಯಾರೆಲ್ಲ ಈ ಒಂದು ವಿಡಿಯೋ ನೋಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.